ಇಲ್ಲಂತೂ ಡಾಕ್ಟರ್ಸ್ಗಳನ್ನು ನಾವು ನೋಡಿರೋದೇ ಬೆರಳೆಣಿಕೆ ಅಷ್ಟು. ಇಷ್ಟು ದೊಡ್ಡ ಆಸ್ಪತ್ರೆಯಲ್ಲಿ ಸಾವಿರಾರು ಜನ ದಿನನಿತ್ಯ ಬರ್ತಾರೆ, ನಾವು ನೋಡಿರೋದು ಬೆರಳೆಣಿಕೆಯಷ್ಟು ವೈದ್ಯರನ್ನು ಮಾತ್ರ. ಇಂಥ ಒಂದು ಕೊರತೆ ನೀಗಿಸ್ಬೇಕು. ಮತ್ತು ಯಾರು ನಿರ್ಲಕ್ಷ್ಯ ಮಾಡಿ ಡ್ಯೂಟಿಯಲ್ಲಿರೋ ಟೈಮಲ್ಲೂ ಕೂಡ ಅವರು ಹೊರಗಡೆ ಹೋಗಿ ಡ್ಯೂಟಿ ಕಡೆ ಗಮನ ಕೊಡ್ತಾರೆ ಅಂದರೆ ನಿರ್ದಾಕ್ಷಿಣ್ಯವಾಗಿ ಅವ್ರನ್ನ ಅಮಾನತ್ ಮಾಡಬೇಕು, ಜನಸಾಮಾನ್ಯರ ಜೀವನ ಉಳಿಸ್ಬೇಕು ಅನ್ನೋದು ನಾನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ. ನನ್ನ ಹೆಸರು ಸಬೀನಾ ಅಂತ, ನಾನು ಕೋಲಾರದಿಂದನೇ. ನಾವು ಕೋಲಾರ ಜಿಲ್ಲಾಸ್ಪತ್ರೆ ಜನಸಾಮಾನ್ಯರ ಆಸ್ಪತ್ರೆ ಅಂತ ಹೇಳಿ, ಸಾರ್ವಜನಿಕ ಆಸ್ಪತ್ರೆ ಅಂತ ಹೇಳಿ, ಇಲ್ಲಿ ಸಣ್ಣ ಪುಟ್ಟ ಅಗತ್ಯ ಇದ್ದಾಗಲೆಲ್ಲ ಅನಾರೋಗ್ಯದ ಸಂದರ್ಭಗಳಲ್ಲಿ ಇಲ್ಲಿಗೆ ಬರ್ತೀವಿ ಟ್ರೀಟ್ಮೆಂಟ್ಗೆ ಅಂತ. ದುರಾದೃಷ್ಟ ಅಂದರೆ ನಮಗೆ ಬೇಕಾಗಿರುವಂಥ ಫಂಡಮೆಂಟಲ್ ನೀಡ್ಸ್ ಇಲ್ಲಿ ಆರಂಭದಿಂದನೇ ಯಾವುದೂ ಕೂಡ ಸರಿಯಾಗಿ ಲಭ್ಯ ಇಲ್ಲ, ಬಹುತೇಕ ಲಭ್ಯವೇ ಇಲ್ಲ. ನಮಗೆ ಡಾಕ್ಟರ್ಸ್ಗಳಿಲ್ಲ, ನಮಗೆ ಬ್ಲಡ್ ಟೆಸ್ಟ್ ಮಾಡಬೇಕಿದ್ರೆ ನಿಂತ್ಕೊಂಡೇ ಮಾಡಿಸುವಂಥ ಪರಿಸ್ಥಿತಿ ಇದೆ. ನಾವು ಒಂದು ಚೇರ್ ಹಾಕ್ಸಿ ಅಂತ ಕೂಡ ನಾವು ಒತ್ತಾಯ ಮಾಡಬೇಕಾಗಿದೆ, ಅದಕ್ಕೂ ಕೂಡ ಸರಿಯಾದ ರೆಸ್ಪಾಂಡನ್ನು ನಾವಿಲ್ಲಿ ನೋಡಿಲ್ಲ. ಜೊತೆಗೆ ಇಲ್ಲಿ ಹೆಣ್ಮಕ್ಳಿಗೆ ಏನಾದರೂ ಮುಟ್ಟಿನ ಸಮಸ್ಯೆ ಆದರೆ, ಬೇರೆ ಏನಾದರೂ ಸಮಸ್ಯೆಗಳಾದರೆ ಇವರೇ ಅಸ್ಪೃಶ್ಯರ ಥರ ನೋಡ್ತಾರೆ. ಹೆಣ್ಮಕ್ಳು ಹಾಸ್ಟೆಲಿಂದ ತುಂಬ ಜನ ಹೆಣ್ಮಕ್ಳು ಇಲ್ಲಿ ಬರ್ತಾರೆ, ಅವ್ರು ತುಂಬ ದೂರದ ಊರುಗಳಿಂದ ಬರುವಂಥವ್ರು, ಅವ್ರುಗಳಿಗೆ ತುಂಬ ಅಸ್ಪೃಶ್ಯರಂತ ನೋಡೋದು, ಅವ್ರಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಮಾಡದಿರೋದು, ಇವರೇ ಮುಜುಗರ ಪಟ್ಕೊಳ್ಳೋದು, ಇಂಥ ಪರಿಸ್ಥಿತಿಗಳು ಹೆಣ್ಮಕ್ಳನ್ನ ಇನ್ನೂ ಇಂಥ ವಿಷಯಗಳಲ್ಲಿ ತುಂಬ ದೂರನೇ ಇಡ್ತಾ ಇದೆ. ಇವು ತುಂಬ ಗಂಭೀರವಾದ ವಿಷಯಗಳು. ಮೊದಲೇ ಹಾಸ್ಟೆಲ್ಗಳಲ್ಲಿ ಸರಿಯಾದ ಫುಡ್ಡಿನ ವ್ಯವಸ್ಥೆ ಇಲ್ಲ, ಪಿ ಸಿ ಒ ಡಿ ಇನ್ನಿತರ ಬೇರೆ ಬೇರೆ ಆರೋಗ್ಯ ಇಶ್ಯೂಗಳಾಗಿದೆ. ಇಂಥ ಗಂಭೀರ ಸಮಸ್ಯೆನ ಹೇಳ್ಕೊಳಕ್ಕೆ ಈಗ ಹೆಣ್ಮಕ್ಳು ಮುಂದೆ ಬರ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲೂ ಕೂಡ ಅವರನ್ನ ಹತ್ತಿಕ್ಕಿ ಹತ್ತಿಕ್ಕಿ ಆರೋಗ್ಯ ವ್ಯವಸ್ಥೆನೇ ಅವರನ್ನು ದೂರ ತಳ್ತಿರೋದು ಇದೊಂದು ಹೀನಾಯ, ಅಮಾನವೀಯ ಅನ್ನೋದೇ ನನ್ನ ದೃಷ್ಟಿಯಲ್ಲಿ.
ಇಲ್ಲಿ ಯಾವ ಸ್ಟೂಡೆಂಟ್ಸ್ ಬರ್ತಾರೆ, ಏನು?
ಇಲ್ಲಿ ಹಾಸ್ಟೆಲ್ ಇಲ್ಲ, ಹತ್ರದಲ್ಲಿ ತುಂಬ ಹಾಸ್ಟೆಲ್ಗಳಿದ್ದಾವೆ, ಸಾವಿರಾರು ಹೆಣ್ಮಕ್ಳಿದ್ದಾರೆ, ಅವ್ರು ಇಲ್ಲಿಗೆ ಬರ್ತಾರೆ. ಜೊತೆಗೆ ನಮ್ಮ ಪರಿಚಯದ ಕೆಲವರು ಜನ ಇದ್ದಾರೆ, ತಳ ಸಮುದಾಯದ ತುಂಬ ಹಿಂದುಳಿದ ಆರ್ಥಿಕ ಪರಿಸ್ಥಿತಿಯಲ್ಲಿರುವಂತಹ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿರುವಂಥ ಜನಸಾಮಾನ್ಯರೇ ಇದನ್ನ ಡಿಪೆಂಡ್ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ಇಲ್ಲಿ ಬೇಸಿಕ್ ಫೆಸಿಲಿಟೀಸ್ ಇಲ್ಲ. ಜೊತೆಗಿಲ್ಲಿ ಎಳೆ ಎಳೆ ಮಕ್ಳಿಗೂ ಭದ್ರತೆ ಇಲ್ಲ, ಹೆಣ್ಮಕ್ಳಿಗೆ ಆಪರೇಷನ್ ಮಾಡಬೇಕು ಅನ್ನೋದೇ ಒಂದು ದೊಡ್ಡ ಜೀವ ಭಯ ಇಟ್ಕೊಂಡು ಅನಿವಾರ್ಯವಾಗಿ ಇಲ್ಲಿ ಬರ್ತಾರೆ. ಇತ್ತೀಚೆಗೆ ನಾವು ಒಂದು ಕೇಸ್ ನೋಡಿದ್ದು, ಆಪರೇಷನ್ ಮಾಡುವಾಗ ಒಂದು ಕಾಟನ್ನ ಹೊಟ್ಟೆ ಒಳಗಡೆ ಬಿಟ್ಟಿದ್ದಾರೆ. ಇಂತಹ ಒಂದು ನಿರ್ಲಕ್ಷ್ಯ ಧೋರಣೆಗಳನ್ನ, ಅಭದ್ರತೆಯನ್ನ ಇಡೀ ಜನಸಮುದಾಯ ಇಲ್ಲಿ ಅನುಭವಿಸ್ತಾ ಇದೆ. ಇದೊಂದು ಅತ್ಯಂತ ಘೋರವಾದ ಅಪರಾಧವೂ ಕೂಡ ಹೌದು. ಮತ್ತು ಇಡೀ ಜಿಲ್ಲೆಯ ಜನರಿಗೆ ಇದೊಂದು ಅಭದ್ರತೆ, ಆರೋಗ್ಯದ ವಿಷಯದಲ್ಲಿ ಅಭದ್ರತೆಯನ್ನು ಸೃಷ್ಟಿ ಮಾಡಿರುವಂಥ ಈ ವ್ಯವಸ್ಥೆ ಬದಲಾಗಬೇಕು. ಜೊತೆಗೆ ಒಂದು ಮಗು ಕಿಡ್ನಾಪ್ ಆಗಿರೋ ವಿಷಯದ ನಮಗೆ ಒಂದು ವಿಷಯ ನಮಗೆ ಗಮನಕ್ಕೆ ಬಂದಿರೋದು. ಸೊ ಇದ್ರ ಬಗ್ಗೆ ಕೂಡ ಪೊಲೀಸರು ಕಂಡಿಡಿದ್ರು, ಪರಿಹಾರ ಮಗುನ ಹುಡುಕೊಟ್ರು. ಅದಷ್ಟೇ ಅಲ್ಲ, ಇಡೀ ವ್ಯವಸ್ಥೆಯಲ್ಲಿ ಇಂಥದ್ದು ಬಹುತೇಕ ಕೇಸ್ಗಳಿದ್ದಾವೆ ಅನ್ನೋದು ನಾವಿಲ್ಲಿ ಜನಸಾಮಾನ್ಯರಿಂದ ಕೇಳಿದೀವಿ ಕೂಡ. ಇಂಥದ್ರ ಬಗ್ಗೆ ಸ್ಟಾಫ್ ಕೊರತೆ ಇದೆ, ಹೆಚ್ಚು ಮಂದಿ ಇಲ್ಲಿ ಅಗತ್ಯ ಇರುವಂಥ ಸ್ಟಾಫ್ಗಳಿಲ್ಲ ಅನ್ನೋದು ಕಾರಣ ಇಟ್ಕೊಂಡು ನಾವು ಉಳಿದ ಜನಸಾಮಾನ್ಯರ ಜೀವಗಳನ್ನು ಬಲಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತುರ್ತಾಗಿ ಇಂಥ ಕೊರತೆಗಳನ್ನು ನೀಗಿಸ್ಬೇಕು ಮತ್ತು ಜನಸಾಮಾನ್ಯರಿಗೂ ಒಂದು ಅವೇರ್ನೆಸ್ ಮೂಡಿಸ್ಬೇಕು.
ಅಪರಿಚಿತರ ಜೊತೆ ನಿಮ್ಮ ಮಕ್ಕಳನ್ನಾಗ್ಲಿ ನಿಮ್ಮ ವಸ್ತುಗಳನ್ನಾಗ್ಲಿ ಕೊಡಬಾರ್ದು ಅಂತ. ರೈಲ್ವೆ ಸ್ಟೇಷನ್ ಅಲ್ಲಿ ಹಾಕ್ತಾರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಹಾಕ್ತಾರೆ. ಇಲ್ಲಿ ಜೀವಗಳನ್ನ ಅನಾರೋಗ್ಯದ ಸ್ಥಿತಿಯಲ್ಲಿ, ಅಭದ್ರತೆ ಇರುವಂತ ಸ್ಥಿತಿಯಲ್ಲಿ, ಅವ್ರಿಗೆ ಕೈ ಕಾಲು ಕೂಡ ಶಕ್ತಿ ಇಲ್ದಿರುವಂತ ಸ್ಥಿತಿಯಲ್ಲಿ ಅವ್ರಿಗೆ ನಾವು ಕೂತ್ಕೊಂಡು ನೀವು ಅದನ್ನ ಮಾಡಬೇಡಿ ಇದನ್ನ ಮಾಡಬೇಡಿ ಅಂತ ಹೇಳಕ್ಕಾಗಲ್ಲ. ಹಾಗಾಗಿ ನಾವು ಹೊರಗಡೆ ಎಷ್ಟು ಅವೇರ್ನೆಸ್ ಕೊಡ್ತೀವೋ ಆಸ್ಪತ್ರೆಯಲ್ಲೂ ಕೂಡ ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಕೊಡಬೇಕು. ತುರ್ತಾಗಿ ಇಲ್ಲಿರೋ ಸಿಬ್ಬಂದಿ ಕೊರತೆನ ನೀಗಿಸ್ಬೇಕು, ಸುರಕ್ಷತಾ ಕ್ರಮನ ಹೆಚ್ಚಾಗಿ ಮಾಡಬೇಕು. ಇಲ್ಲಂತೂ ಡಾಕ್ಟರ್ಸ್ಗಳನ್ನ ನಾವು ನೋಡಿರೋದೇ ಬೆರಳೆಣಿಕೆ ಅಷ್ಟು. ಇಷ್ಟು ದೊಡ್ಡ ಆಸ್ಪತ್ರೆಯಲ್ಲಿ ಸಾವಿರಾರು ಜನ ದಿನನಿತ್ಯ ಬರ್ತಾರೆ, ನಾವು ನೋಡಿರೋದು ಬೆರಳೆಣಿಕೆಯಷ್ಟು ವೈದ್ಯರನ್ನು ಮಾತ್ರ. ಇಂಥ ಒಂದು ಕೊರತೆ ನೀಗಿಸ್ಬೇಕು. ಮತ್ತು ಯಾರು ನಿರ್ಲಕ್ಷ್ಯ ಮಾಡಿ ಡ್ಯೂಟಿಯಲ್ಲಿರೋ ಟೈಮಲ್ಲೂ ಕೂಡ ಅವರು ಹೊರಗಡೆ ಹೋಗಿ ಡ್ಯೂಟಿ ಕಡೆ ಗಮನ ಕೊಡ್ತಾರೆ ಅಂದ್ರೆ ನಿರ್ದಾಕ್ಷಿಣ್ಯವಾಗಿ ಅವ್ರನ್ನ ಅಮಾನತ್ ಮಾಡಬೇಕು, ಜನಸಾಮಾನ್ಯರ ಜೀವನ ಉಳಿಸ್ಬೇಕು ಅನ್ನೋದು ನಾನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ.
ಕೋಟಿಗಳ ಒಡೆಯನಾದ್ರೂ ಆರೋಗ್ಯ ಖರೀದಿ ಅಸಾಧ್ಯ. ಒಬೆಸಿಟಿ ಇದ್ದರೆ ಬಿಪಿ, ಶುಗರ್, ಮಂಡಿ ನೋವು ಫ್ರೀ. ನೀರಿನಂತೆ ಹಣ ಸುರಿದ್ರೂ ಕರಗದು ಈ ಕೊಬ್ಬು. ಯೋಗ, ಜಿಮ್, ಜಾಗಿಂಗ್ ಮಾಡಿದ್ರೂ ಮಿಷನ್ ಇಂಪಾಸಿಬಲ್ ಬೊಜ್ಜು. ಮಾತ್ರೆ ಕಷಾಯಗಳಿಗೆ ಸೊಪ್ಪು ಹಾಕದ ಸೈಲೆಂಟ್ ಕಿಲ್ಲರ್. ಕೋಲಾರದ ಜೀವ ಸಂಜೀವನದಲ್ಲಿದೆ ಮಂತ್ರ, ಜೀವನ ತಂತ್ರ. ಹಳಿ ತಪ್ಪಿದ ಜೀವನ ಶೈಲಿಗೆ ಇಲ್ಲಿದ್ದಾರೆ ಸ್ಪೆಷಲ್ ಗೈಡ್. ವಾರಕ್ಕೆ ಮೂರರಿಂದ ನಾಲ್ಕು ಕೆಜಿ ತೂಕ ಕೂಲಾಗಿ ಇಳಿಸಬಹುದು. ಕರೆ ಮಾಡಿ nine double four nine double five double two three zero, nine four eight one six three eight triple four, ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಮೂರು ಎಂಟು ನಾಲ್ಕು ನಾಲ್ಕು ನಾಲ್ಕು.